ಮೂರು ತಿಂಗಳ ಗರ್ಭಿಣಿ ಅನುಮಾನಾಸ್ಪದ ಸಾವು. ಬೆಳಗಾವಿ ತಾಲೂಕಿನ ಮಚ್ಚೆ ಗ್ರಾಮದಲ್ಲಿ ಘಟನೆ. ಅನಿತಾ ನೀಲದಕರ್ ಇಪ್ಪತ್ತೈದು ವರ್ಷ, ಗಂಡನ ಮನೆಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಶವವಾಗಿ ಅನಿತಾ ಪತ್ತೆಯಾಗಿದ್ದಾಳೆ. ಗಂಡ ನೀಲೇಶ್ ಕೊಲೆ ಮಾಡಿ ನೇಣು ಬಿಗಿದಿದ್ದಾನೆ ಅಂತ ಅನಿತಾ ಕುಟುಂಬಸ್ಥರ ಆರೋಪ ವ್ಯಕ್ತಪಡಿಸಿದ್ದಾರೆ. ಸ್ಥಳದಲ್ಲೇ ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ನಾಲ್ಕು ತಿಂಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ಪಿಜ್ಜಾ ಹಟ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಅನಿತಾ ಈ ವೇಳೆ ಪ್ರೀತಿಸಿ ರಿಜಿಸ್ಟರ್ ಮದುವೆ ಆಗಿದ್ದ ಜೋಡಿ ಸ್ಥಳಕ್ಕೆ ಎಸಿಪಿ ಸೇರಿ ಗ್ರಾಮೀಣ ಠಾಣೆ ಸಿಬ್ಬಂದಿ ಭೇಟಿ ಪರಿಶೀಲನೆ ನಡೆಸಿ ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಈಗಾಗಲೇ ಏನು ದಲಿತ ಸಮುದಾಯದ ಹೆಣ್ಮಗಳಾದ ಅನಿತಾ ಎಂಬಾಕೆ ಕೊಲೆ ಆಗಿದೆ ಅಂತ ನಮಗೂ ಕೂಡ ಫೋನ್ ಮುಖಾಂತರ ವಿಷಯ ತಿಳಿತು. ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಎಲ್ಲ ಆಜು ಬಾಜು ಸುಮ್ ಸುಮಾರು ಜನರು ಆ ಹುಡುಗನ ವಿಚಾರ, ನೀಲೇಶ್ ಎಂಬ ಹುಡುಗನ ವಿಚಾರ ಹೇಳಿದ್ರು. ವಿಚಾರ ಏನಂದ್ರ, ದಲಿತ ಸಮುದಾಯದ ಹೆಣ್ಣುಮಗಳಾದ ಅನಿತಾ ಮತ್ತು ನೀಲೇಶ್ ಅವರ ಸುಮಾರು ಏಳು ವರ್ಷಗಳಿಂದ ಮದುವೆ ಆಗಿತ್ತು. ಏಳು ವರ್ಷದಿಂದ ಮದುವೆ ಆದ ನಂತರ ಈಗ ಸಾರಿ ಏಳು ವರ್ಷದಿಂದ ಪ್ರೀತಿ ಆಗಿತ್ತು, ಮೂರು ತಿಂಗಳಿಂದ ಮದುವೆ ಆಗಿತ್ತು. ಸುಮಾರು ದಿನಗಳಿಂದ ಅವರು ಇವರು ಮನೆಯಲ್ಲಿ ಪರಸ್ಪರ ಕೆಲವೊಂದು ಈ ವಿಚಾರಕ್ಕೆ ಜಗಳ ಇದ್ದ ಕಾರಣ ಅವರು ಇವರು ಮನೆ ಬಿಟ್ಟು ಮದುವೆ ಮಾಡಿಕೊಂಡ್ರು ಮತ್ತು ಬೇರೆ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು. ರಾತ್ರಿ ಯಾರೂ ಕೂಡ ಒಪ್ಕೊಂಡಿರೋದಿಲ್ಲ ಮತ್ತು ಯಾರೂ ಕೂಡ ಯಾರೂ ಮನೆಗೆ ಹೋಗಿಲ್ಲ. ಆದ್ರೆ ಹೆಣ್ಣುಮಗಳು ತಾಯಿ ಮನೆಗೆ ಏನೋ ನೆಂಟಸ್ಥರು ಅವರು ಇವರು ಮನೆಗೆ ಮಾತಾಡ್ತಿದ್ರು, ಬಟ್ ಅದನ್ನ ಬಿಟ್ಟರೆ ಬೇರೆ ವಿಚಾರ ಯಾವುದೂ ಇಲ್ಲ. ಸುಮಾರು ಹತ್ತುವರೆಗೆ ಆ ಹೆಣ್ಮಗಳು ಯಾವ ವಿಚಾರಕ್ಕೆ ಫೋನ್ ಮಾಡಿದ ಅಂತ ಗೊತ್ತಿಲ್ಲ. ಕೆಲವರು ಫೋನ್ ಮಾಡಿದ್ದಾಳೆ ಮತ್ತು ಕೆಲವರು ನಿನ್ನೆ ಸುಮಾರು ಎಂಟೂವರೆಯಿಂದ ಹತ್ತು ಗಂಟೆ ಒಳಗಡೆ ಸುಮಾರು ನಾಲ್ಕೈದು ಜನರು ಕೂಡ ಇಲ್ಲಿ ಇವ್ರ ಮನೆಗೆ ಬಂದಿದ್ದು ವಿಚಾರ ಗೊತ್ತಾಗಿದೆ. ಸಾಕಷ್ಟು ವಿಚಾರದಲ್ಲಿ ಏನು ಅಲ್ಲಿ ಸಿ ಸಿ ಟಿವಿ ಇದೆ, ಆ ಸಿ ಸಿ ಟಿವಿ ಕೂಡ ಚೆಕ್ ಆಗಬೇಕು. ಮತ್ತು ಏನು ಆರೋಪಿತರು ಯಾರದಾರಲ್ಲ, ಏನು ಹತ್ಯೆಗೈದಲ್ಲ ಆ ವ್ಯಕ್ತಿ ಕೂಡ ಈಗಾಗಲೇ ಬಂಧನ ಆಗೈತಿ. ಜೀವಾವಧಿ ಶಿಕ್ಷೆ ಕೊಡಬೇಕಂತ ನಾವು ದಲಿತ ಸಮುದಾಯ ಸರ್ ಇದು ಕೊಲೆ ಮಾಡಿದ್ದಂತೂ ಹಂಡ್ರೆಡ್ ಪರ್ಸೆಂಟ್ ಸರ್. ಯಾಕಂದ್ರ ಆ ಹುಡುಗ ವಿಚಾರ ಏನಂದ್ರೆ ಸರ್, ಸಮ ಅವರು ಅವ್ರದ್ದು ಇವ್ರದ್ದು ಜಾತಿ ವಿಚಾರಕ್ಕೆ ಕಾ ಗೊಂದಲಗಳಿಂದ ಜಗಳ ಆಗ್ತಿತ್ತು. ಪದೇ ಪದೇ ಇದೇ ತಕರಾರು ತಂಟೆ ಇಲ್ಲೆಲ್ಲ ಸಾಕಷ್ಟು ಜನರು ಕೂಡ ನೋಡಿದಾರೆ, ಬಿಡಿಸಿದಾರಂತ. ಆದ್ರೂ ಕೂಡ ಈ ಹೆಣ್ಣುಮಗಳ ಮೇಲೆ ಇವು ದೌರ್ಜನ್ಯ ಎಸಗಿ ನಿನ್ನೆ ಕೊಲೆ ಮಾಡಿದ. ಅದಕ್ಕಾಗಿ ಸಮಗ್ರ ಸಮಗ್ರ ತನಿಖೆ ಆಗಿ
ನಾವು ಹೇಳಿದೀವ್ರಿ ಸರ್, ಹುಡುಗನ ವಾತಾವರಣ ಏನ್ ಚಲೋ ಕಾಣ್ಲಿಲ್ಲ, ನಾನ ಮಾಡ್ಕೋಬೇಡವ, ನಿನಗ್ ಚಲೋ ಮನ್ತನ ನೋಡಿ ಮಾಡಿ ಕೊಡ್ತೇವ ಅಂತ ಹೇಳಿದೀವಿ. ಹುಡುಗಿ ಹುಡುಗಿ ಇಲ್ಲ ಅವ, ನಾ ಮಾಡ್ಕೊಂಡ್ರ ಅವ್ನ ಮಾಡ್ಕೋತೇನ ಅಂತ ಹೇಳಿದ್ರಿ. ಇರುವತ್ವ ಮಾಡ್ಕೊ ಚಲೋ ಆಗಿ ಇರು ಅಂತ ಹೇಳಿದೀವ್ರಿ. ಹೇಳಿದೀವು ಮತ್ತ ಮದುವೆ ಆಯ್ತು, ಅದು ನಮಗ್ ಗೊತ್ತಿಲ್ರಿ. ಮತ್ತ ಮದುವೆ ಆಗಿ ಎರಡ್ ಮೂರ್ ತಿಂಗಳದಾಗ ತಂದು ಇಲ್ಲಿ ನಮ್ಮ ಹುಡುಗಿನ ಕೊಂದು ಬಿಟ್ಟಿದಾರೆ. ನಾವ್ ಏನ್ ಮಾಡ್ಬೇಕ್ರಿ ಸರ್? ರಸ್ತಾದ ಮ್ಯಾಗ ಬಂದ್ ನಮ್ ಮನಕತ್ತದೇವ್ರಿ. ಅವಾಗ ನಮ್ಮ ಹುಡುಗಿ ಈಸೆ ನಮ್ಮ ಕುಟುಂಬಕ್ಕೆಲ್ಲ ಮತ್ತ ಅವ್ರ ಕುಟುಂಬಕ್ಕೆ ಸಾಯೋ ನ್ಯಾಯ ಕೊಡ್ರಿ. ಮತ್ತ ನಮ್ಮ ಕುಟುಂಬಕ್ಕೆ ರೀ ಸರ್, ಆ ಹುಡ್ ಆ ಹುಡುಗಿ ರೀ, ಆ ಹುಡುಗಿ ಕಲ್ಯಾಣ ಆಗುವ ಅಟ್ಲ ರೀ ನಮ್ಮ ಕುಟುಂಬಕ್ಕೆ ರೀ ನ್ಯಾಯ ಕೊಡ್ರಿ ಸರ್. ಇಟ್ಟ ಬೇಡ ಆ ಎಷ್ಟು ವರ್ಷ ಮಾಡ್ತೀರಿ ಯಾಮಲ್ರಿ ಸರ್, ಅದೇನ್ ಗೊತ್ತಿಲ್ಲ ನಮಗೂ. ನಾ ಅತ್ತೆ ಇದೇನು ನಂಗೂ ಫೋನ್ದಾಗ ಹೇಳ್ತೀಳ, ನಾ ಮದ್ವಿ ಮಾಡ್ಕೊರಕ್ಕೆ ಇದೇನ ಅತ್ತಿ ಒಂದ್ ಹುಡುಗನ ನಮ್ಮ ಇದ ಮಾಡಿದೇನ್ರಿ, ಮತ್ತ ಚಲೋ ಇದ ಮಾಡ್ಕೋತೇನ ಅಂತ ಹೇಳಿ. ನೋಡುವ ಈಗಿನ ದಿವಸ ಚಲೋ ಇಲ್ಲ, ಮತ್ತೆ ಹೆಂಗ್ ಮಾಡ್ತೀವಿ ನೋಡು, ಮತ್ತ ನಾವು ಇದೇವ್ ಮಾಡ್ತೀವಿ ಅಂತ ಹೇಳಿ ನಾನು ರೀ. ಮತ್ ನಮ್ಗ ಗೊತ್ತಿಲ್ದ ಮಾಡ್ಕೊಂಡಾಳ್ರಿ ಸರ್. ಮತ್ತ ಅವಂಗ ಅಂತ ತಿಳಿತ್ರಿ, ಈಕಿಗೆ ಯಾರ ಇಲ್ಲ ಏನಿಲ್ಲ ಅಂತ ಹಂಗ್ ಮಾಡ್ಬಿಟ್ಟಿದ ಯಾಮಲ್ರಿ. ಮತ್ತ ನಾವು ಹೇಳಿದೇವ್ರಿ ಚಲೋ ಮಂತ ನೋಡಿ ಎಲ್ಲೇರ ಕೊಡ್ಬೇಕತ್ತ. ಮಿಲ್ಟ್ರಿ ಅದ ಹುಡುಗರ್ ಬರಾದಿದ್ದೇವ್ರಿ, ಕೈಲಿ ಮಾಡ್ದಂಗ ನಮ್ಮ ಹುಡುಗಿ ತರ ಚಂದಾಗಿ. ಮತ್ತ ಅಂತ ಗೊಂಬೆ ಅಂತ ಹುಡುಗನ ಎಲ್ಲಾ ಅಳು ಹಚ್ಚಿದಾರಿ. ನಾವ್ ಏನ್ ಮಾಡ್ಬೇಕ? ಯಾರಿಗ್ ಕೇಳೋದ್ರಿ ಸರ್?
ಅವ್ನ ಮೊದಲ್ ಅವ್ರ ಅಕ್ಕಗ ಮೊದಲ್ ಅವ್ರ ಅಕ್ಕ ಒಟ್ಟ ತಂದ್ ಹಾಜರ್ ಮಾಡಿಲ್ರಿ ಅವ್ರು.
ಯಾರಿಗ್ ಕೇಳೋದ್ರಿ? ಅವ್ ಬರೀ ರೊಕ್ಕ ಸಂಬಂಧಕ್ಕೆ ಮದ್ವಿ ಮಾಡ್ಕೊಂಡ ನೋಡ್ರಿ.
ಅವ್ನ್ ಒಟ್ಟ ತಂದ್ ಹಾಜರ್ ಮಾಡ್ಲಿಲ್ಲ. ಲಾಸ್ಟ್ ರಿಜಿಸ್ಟರ್ ಮಾಡ್ಕೊಂಡ್ ಬಂದ್ ಕಚಿನ್ ನಮ್ಮನ್ನ ನಮಗ ಅಂದಾರ. ಈ ಓಣ್ಯಾಗಿನ ಪಂಚರ ಹೇಳಿದಾರ್ರಿ, ವಿಜಯಗಲ್ಲಿ ಓಣ್ಯಾಗಿನ ಪಂಚರ ಹೇಳಿದಾರ. ಆ ಹುಡುಗಿಯದ ರಿಜಿಸ್ಟರ್ ಆಗೈತಿ, ನೀವ್ ಏನು ಮಾಡಾಕ್ ಆಗಂಗಿಲ್ಲ, ನಮಗ್ ಏನ್ ಗೊತ್ತಿಲ್ಲ, ನಾವ್ ಏನು ಅದ್ರ ಒಳಗಿಲ್ಲ ಅಂತ ಈಗ ಅನ್ನತ್ತಾರ್ರಿ ಅವ್ರು.
ಮತ್ ಈಗ ಹೇಳ್ತಾರಿ ನಮಗ್ ಏನ್ ಗೊತ್ತಿಲ್ಲ ಅಂತ. ಹೌದಾ?
ಅವ್ರ ಬಾಡಿಗೆ ಮನ್ಯಾಗ ಇದಾರ್ರಿ. ಅವ್ರ ಸ್ವಂತ ಮನಿ ಚೌಲ್ಗೆ ನಗರದಾಗ ಐತ್ರಿ.
ಅವ್ ದಾರು ಬಿ ಗಾಂಜಾ ಬಿ ಕುಡಿತಿದ್ದ ನೋಡ್ರಿ ಸರ್.
ನಾವ್ ಆ ಹುಡುಗನ ಕರ್ಕೊಂಡ್ ಬಂದ್ ಪೊಲೀಸ್ ಸ್ಟೇಷನ್ ದಾಗ ಹಾಜರ್ ಮಾಡ್ತು, ನಿಮ್ದ್ ಏನಿದ್ ಮಾತಾಕತಿ ಮಾಡಿ ನಿಮ್ಮನ್ನ ಒಪ್ಪಿಗೆ ಮಾಡ್ತೀವಿ ಅಂತ ಹೇಳಿದ್ರಿ.
ಯಾವ ನಿಷೇಧಾಗ ಏನ್ ಮಾಡಿದ ಯಾವ ಮಲ್ರಿ. ದಾರು ಬಿ ಕುಡಿತಿದ್ದಂತ, ಗಾಂಜಾ ಬಿ ಕುಡಿತಿದ್ದಂತ್ರಿ ಸರ್ ಅವ.
ಆದ್ರ ಅವ್ರ ಹಾಜರ್ ಮಾಡ್ಸಿಲ್ಲ ಆ ಹುಡುಗನ.
ಪೊಲೀಸ್ ಸ್ಟೇಷನ್ ದಾರು ನಮಗೆ ಇದ್ ರೆಸ್ಪಾನ್ಸ್ ಕೊಟ್ಟಿಲ್ರಿ.
ಮತ್ ಈಗ್ರಿ ಈ ನನ್ ಮಗನ ಬಡದ್ ಕಚಂದ್ ಓತ್ ಒಗದಾರಿ. ಈಗ ಅವ್ನ್ ಓತ್ ಪೊಲೀಸ್ ಸ್ಟೇಷನ್ ದಾಗ ಹಾಕ್ಯಾರಿ. ನಾ ಇಲ್ದ ಯಾಕೆ ಹೋದಾರ್ರಿ ಅವ್ರು?
ಹಾ,
ನಾ ಇಲ್ದ ಯಾಕೆ ಹೋದಾರ್ರಿ ಅವನ? ನಾ ಪೊಲೀಸ್ ಸ್ಟೇಷನ್ ದಾಗ ಕಂಪ್ಲೇಂಟ್ ಕೊಡಾಕ್ ಹೋಗಿನ್ರಿ.
ಈಗ ನಮಗ್ ಜರ ಜವಾಬ್ ಆಗಾಕ ಬೇಕಾಗಿತ್ರಿ ಸರ್.
ಅವಾಗ ತಂದ್ ಅವ್ರ ಹಾಜರ್ ಮಾಡ್ತಿರ್ಲಿಲ್ಲ.
ಅಲ್ಲ, ನಾವು ಜರ ಕೈ ಬಿದ್ದೇವ್ರಿ ಅವನ.
ಮತ್ ಈಗ ನಾ ಇಲ್ದ ಹೋತ್ ಅವ್ನ್ ಯಾಕೆ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ ದಾಗ ಹಾಜರ್ ಮಾಡ್ತಿದಾರ್ರಿ? ನಮಗ್ ಏನಾದ್ ನಮಗ್ ಹೇಳ್ಬೇಕ್ರಿ. ಈಗ ನನ್ ಮಗಳಿಗೆ ನ್ಯಾಯ ಕೊಡ್ಬೇಕ್ರಿ.
ಅಲ್ರಿ, ಅವ್ರ ಅವ್ವ ಅಪ್ಪ ಬಿ ಎಲ್ಲಾ ಕಡೆ ಹೋಗಿದಾರ.
ಅವ್ರ ಮನಿ ಮ್ಯಾಗ ಕಾರ್ವಾಯಿ ಆಗ್ಬೇಕ್ರಿ. ಅವ್ರ ಮನಿ ಮಂದಿ ಎಲ್ಲಾ ಫಾಸಿಗ್ ಹೋಗ್ಬೇಕ್ರಿ. ಅವ್ರ ಮನ್ಯಾಗ ನಷ್ಟ ಅವಸ್ಥೆ ಆಗ್ಬೇಕ್ರಿ.
ನಾವ್ ಯಾರಿಗ್ ಕೇಳೋದ್ರಿ ಸರ್?
ಅವ್ರ ಮನ್ಯಾಗ ಒಂದ್ ಸಣ್ಣ ಕೂಸುದ ಉಳಿದಂಗ್ರಿ.
ನಾವ್ ಈಗ ಕರ್ದ.
ನನ್ನ ಮಗಳ ಜೀವ.